ಫ್ಯಾಷನ್ ಪ್ಯಾಂಟ್ ಧರಿಸಿದವನ್ನ ಹಿಡಿದಿಟ್ಟು ಹೊಲಿಗೆ ಹಾಕಿದ ಪುಂಡರು. ವಿಡಿಯೋ ವೈರಲ್ ಬೆನ್ನಲ್ಲೇ ಯುವಕ ಸಾಯಲು ಯತ್ನ. ಬೆಳ್ತಂಗಡಿಯ ಸಂತಕಟ್ಟೆಯ ಮಾರುಕಟ್ಟೆಯ ಬಳಿ ಘಟನೆ. ಯುವಕನ ಪ್ಯಾಂಟಿಗೆ ಡಬ್ಬನದಿಂದ ಹೊಲಿಗೆ ಹಾಕಿದ ಪುಂಡರು. ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ವೈರಲ್. ಯುವಕ ಮನನೊಂದು ಸಾಯಲು ಯತ್ನವನ್ನ ಮಾಡಿದ್ದಾನೆ. ಫ್ಯಾಷನ್ ಪ್ಯಾಂಟ್ ಧರಿಸಿದವನನ್ನ ಹಿಡಿದಿಟ್ಟು ಹೊಲಿಗೆ ಹಾಕಿದ್ದಾರೆ ಪುಂಡರು. ಈ ಮೂಲಕ ವಿಕೃತಿಯನ್ನ ಮೆರೆದಿದ್ದಾರೆ. ಈ ವಿಡಿಯೋ ವೈರಲ್ ಆದಂತಹ ಬೆನ್ನಲ್ಲೇ ಯುವಕ ಸಾಯಲು ಯತ್ನವನ್ನ ಮಾಡಿದ್ದಾನೆ. ಬೆಳ್ತಂಗಡಿಯ ಸಂತೆಕಟ್ಟೆಯ ಮಾರುಕಟ್ಟೆಯ ಬಳಿ ಈ ಘಟನೆ ನಡೆದಿದೆ. ಯುವಕನ ಪ್ಯಾಂಟಿಗೆ ಡಬ್ಬನದಿಂದ ಹೊಲಿಗೆಯನ್ನ ಹಾಕಿದ್ದಾರೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಈ ಘಟನೆಯಿಂದ ಮನನೊಂದಂತಹ ಯುವಕ ಸಾಯಲು ಯತ್ನವನ್ನ ಮಾಡಿದ್ದಾನೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯ ಸಂತಕಟ್ಟೆಯಲ್ಲಿ ಈ ಘಟನೆ ನಡೆದಿದೆ. ಈಗ ಈ ವಿಡಿಯೋ ವೈರಲ್ ಆದ ಬೆನ್ನಲ್ಲೇ ಯುವಕ ಆತ್ಮಹತ್ಯೆಗೆ ಯತ್ನವನ್ನ ಮಾಡಿದ್ದಾನೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಬೆಳ್ತಂಗಡಿಯ ಪಣಕಜೆ ನಿವಾಸಿ ಮೊಹಮ್ಮದ್ ಹಾಯಿಫ್ ಅವರ ಪುತ್ರ ಶಾಹಿಲ್ ಮಾರುಕಟ್ಟೆಗೆ ಹರಿದ ಜೀನ್ಸ್ ಪ್ಯಾಂಟ್ ಧರಿಸಿ ಬಂದಿದ್ದಂತಹ ಸಾಹಿಲ್ ಈ ವೇಳೆ ಮಾರುಕಟ್ಟೆಯಲ್ಲಿದ್ದ ಮೂವರು ಪುಂಡರಿಂದ ಈ ಕೃತ್ಯ ನಡೆದಿದೆ. ಲಾಯ್ಲಾ ಗ್ರಾಮದ ಪುತ್ರಬೈಲು ನಿವಾಸಿ ಶಬೀರ್, ಅನೀಶ್ ಪಣಕಜೆ, ಬಾಬ್ ಜಾನ್ ಸಾಹೇಬ್ರಿಂದ ನಡೆದಂತಹ ಕೃತ್ಯ ಇದು. ಶಾಹಿಲ್ನನ್ನ ಅಡ್ಡ ಹಾಕಿ ಕೈಗಳನ್ನ ಲಾಕ್ ಮಾಡಿದ್ದಾರೆ ಪುಂಡರು. ಬಳಿಕ ಶಾಹಿಲ್ ಪ್ಯಾಂಟಿಗೆ ಡಬ್ಬನದಿಂದ ಹೊಲಿಗೆ ಹಾಕಿದ್ದಾರೆ ಈ ಮೂರು ಮಂದಿ. ಬೆಳ್ತಂಗಡಿಯ ಪನಕಜಿಯ ನಿವಾಸಿ ಮೊಹಮ್ಮದ್ ಹಾಯಿಫ್ ಅವರ ಪುತ್ರ ಶಾಹಿಲ್ ಈ ಘಟನೆಯಿಂದ ನೊಂದಿರುವಂತಹ ವ್ಯಕ್ತಿ. ಈತ ಮಾರುಕಟ್ಟೆಗೆ ಹರಿದ ಜೀನ್ಸ್ ಪ್ಯಾಂಟ್ ಅನ್ನು ಧರಿಸಿ ಬಂದಿದ್ದಾನೆ. ಈ ವೇಳೆ ಮಾರುಕಟ್ಟೆಯಲ್ಲಿದ್ದಂತಹ ಲಾಯಿಲಾ ಗ್ರಾಮದ ಪುತ್ರಬೈಲು ನಿವಾಸಿಯಾಗಿರುವಂತಹ ಶಬೀರ್, ಅನೀಶ್ ಪನಕಜೆ, ಬಾಬ್ ಜಾನ್ ಸಾಹೇಬ್ರಿಂದ ನಡೆದಂತಹ ಕೃತ್ಯ ಇದು. ಅಂದ್ರೆ ಶಾಹಿಲ್ನನ್ನ ಅಡ್ಡ ಹಾಕಿ ಕೈಗಳನ್ನ ಲಾಕ್ ಮಾಡಿ ಡಬ್ಬನದಿಂದ, ಅಂದ್ರೆ ಗೋಣಿ ಹೊಲಿತಾರೆ ಅಲ್ವಾ, ಆ ಸೂಜಿಯಿಂದ ಈ ಶಾಹಿಲ್ನ ಹರಿದ ಪ್ಯಾಂಟ್ ಅನ್ನ ಈ ಮೂರು ಮಂದಿ ಹೊಲಿದಿದ್ದಾರೆ. ಶಾಹಿಲ್ನನ್ನ ಅಡ್ಡ ಹಾಕಿ ಕೈಗಳನ್ನ ಲಾಕ್ ಮಾಡಿದ್ದಾರೆ ಪುಂಡರು. ಬಳಿಕ ಶಾಹಿಲ್ ಪ್ಯಾಂಟಿಗೆ ದಬ್ಬಣದಿಂದ ಹೊಲಿಗೆ ಹಾಕಿದ್ದಾರೆ ಈ ಮೂರು ಮಂದಿ. ಹೊಲಿಗೆ ಹಾಕ್ತಾ ಇದ್ದ ದೃಶ್ಯವನ್ನ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆ ಹಿಡಿದಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ ವಿಡಿಯೋ.
ಮನನೊಂದ ಸಾಹಿಲ್ ವಿಷವನ್ನ ಸೇವಿಸಿ ಸಾಯಲು ಯತ್ನವನ್ನ ಮಾಡಿದ್ದಾನೆ. ಬಳಿಕ ಶಾಹಿಲ್ನನ್ನ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ ಪೋಷಕರು. ಆಸ್ಪತ್ರೆಯಲ್ಲಿ ಜೀವನ್ಮರಣ ಹೋರಾಟವನ್ನು ನಡೆಸ್ತಾ ಇದ್ದಾನೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಿದೆ. ಸಾಹಿಲ್ ಹೊಲಿಗೆ ಹಾಕ್ತಾ ಇದ್ದ ದೃಶ್ಯವನ್ನ ಈ ಮೂವರು ಯಾರು ಲಾಯಿಲ ಗ್ರಾಮದ ಪುತ್ರಬೈಲು ನಿವಾಸಿ ಶಬೀರ್, ಅನೀಶ್ ಪಣಕಜೆ, ಬಾಬ್ಜಾನ್ ಸಾಹೇಬ್ರಿಂದ ಏನು ಕೃತ್ಯ ನಡೆದಿದೆ. ಈ ವಿಡಿಯೋ ವೈರಲ್ ಆಗ್ತಾ ಇರುವ ಹಾಗೇನೆ ಈತ ಸಾಹಿಲ್ ಆತ್ಮಹತ್ಯೆಗೆ ಯತ್ನವನ್ನ ಮಾಡಿದ್ದಾನೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಜೊತೆಗೆ ಈತನ ಸ್ಥಿತಿ ಕೂಡ ಗಂಭೀರ ಆಗಿದೆ ಅನ್ನುವಂತಹ ಮಾಹಿತಿ ಇದೆ. ಈತ ಯಾವಾಗ ವಿಷವನ್ನ ಸೇವಿಸಿದಾನೆ ಅಂತ ಗೊತ್ತಾಗ್ತಾ ಇದ್ದ ಹಾಗೆಯೇ ಪೋಷಕರು ಆತನನ್ನ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಆಸ್ಪತ್ರೆಯಲ್ಲಿ ಜೀವನ್ಮರಣ ಹೋರಾಟವನ್ನು ನಡೆಸ್ತಾ ಇದ್ದಾನೆ ಸಾಹಿಲ್ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಇದೆಯಲ್ಲ, ಕೆಲವು ಘಟನೆಗಳಿಗೆ ಸಾಕ್ಷಿ ಆಗ್ತಾ ಇರುವಂಥದ್ದು. ಏನು ನಡಿಬಾರ್ದು ಅದು ನಡೀತಾ ಇದೆ ಅನ್ನುವಂಥದ್ದೇ ಒಂದು ಖೇದಕರ ವಿಚಾರ. ಅಂದ್ರೆ ಈಗ ವಿಡಿಯೋ ಏನು ವೈರಲ್ ಆಯಿತು, ಈ ವಿಡಿಯೋ ವೈರಲ್ ಆದ ಬೆನ್ನಲ್ಲೇ ಯುವಕ ಸಾಹಿಲ್, ನೀವು ದೃಶ್ಯವನ್ನ ನೋಡ್ತಾ ಇದ್ದೀರಿ. ಅಂದ್ರೆ ಆತ ಫ್ಯಾಷನ್ ಪ್ಯಾಂಟ್ ಅನ್ನ ಧರಿಸಿದ್ದಾನೆ. ಧರಿಸಿ ಬೆಳ್ತಂಗಡಿಯ ಸಂತಕಟ್ಟೆಯಲ್ಲಿರುವಂತಹ ಮಾರುಕಟ್ಟೆಗೆ ಬಂದಿದ್ದಾನೆ. ಈತನ ಪರಿಚಯಸ್ಥರೇ ಲಾಯಿಲ ಗ್ರಾಮದ ಪುತ್ರಬೈಲು ನಿವಾಸಿಯಾಗಿರುವಂತಹ ಶಬೀರ್, ಅನೀಶ್ ಪಣಕಜೆ, ಬಾಬ್ ಜಾನ್ ಸಾಹಿಬ್, ಈ ಮೂರು ಮಂದಿ ಕೂಡ ಪರಿಚಯಸ್ಥರೇ. ಎಸ್, ಈ ವಿಚಾರದ ಬಗ್ಗೆ ಮಾತನಾಡೋದಕ್ಕೆ kamaruddin ಅನ್ನುವಂತಹ ವ್ಯಕ್ತಿ ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ಸರ್.
ಸರ್, ಈಗ ಸಾಹಿಲ್ ಅನ್ನುವಂತಹ ಒಬ್ಬ ಹುಡುಗ ಆತ್ಮಹತ್ಯೆಗೆ ಯತ್ನವನ್ನ ಮಾಡಿದ್ದಾನೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಈ ಪುಂಡರೇನು ಆತನ ಹರಿದ ಪ್ಯಾಂಟಿಗೆ ಹೊಲಿಗೆ ಹಾಕಿದ್ದಾರೆ, ಇದೇ ಕಾರಣ ಅಂತ ಹೇಳ್ತಾ ಇದ್ದಾರೆ. ವಾಸ್ತವ ವಿಚಾರ ಏನು kamaruddin ಅವರೇ?
ಸರ್, ವಾಸ್ತವ ವಿಚಾರ ಏನಂದ್ರೆ, ಅವ್ರ ಮಾರ್ಕೆಟ್ ಒಳಗಡೆ ಕೆಲಸಕ್ಕಿರುದು ಸರ್.
ಯಾರು ಸಾಹಿಲ?
ಅಂದ್ರೆ ಇವರು ಮಾಡಿದವರು ಇವನು ಎಲ್ಲ ಒಟ್ಟಿಗೆ ಕೆಲಸ ಮಾಡುವವರು ಸರ್.
ಓಕೆ ಓಕೆ, ಹಾ.
ಇವನೊಂದು ತರಕಾರಿ ಅಂಗಡಿಯಲ್ಲಿ ಕೆಲಸಕ್ಕಿದ್ದಾನೆ.
ಹ್ಮ್
ಇವರು ತಮಾಷೆ ಆಟ ಆಡ್ತಿದ್ರು. ಇದು ಯಾವಾಗಲೂ ಹೀಗೆ ಆಡ್ತಾ ಇದ್ದಾರೆ.
ಹ್ಮ್
ನಿನ್ನೆ ಒಂದು ಸ್ಪೆಷಲ್ ಆಗಿ ಒಂದು ಆಟ ಆಡಿದ್ರು.
ಓಕೆ
ಹಾಗೆ ಆಡಿದ್ರು ಸರ್. ಕಾರಣ ಅಂತ ಹೇಳಿದ್ರೆ ಇದು ಇದರಿಂದಾಗಿ ಆದಲ್ಲ ಇದು ಸರ್. ಬೆಳಿಗ್ಗೆ 9 ಗಂಟೆಗೆ ಆದದ್ದು ಸರ್ ಇದು ಈ ವಿಷಯ.
ಓಕೆ, ಅಂದ್ರೆ ಬೆಳಿಗ್ಗೆ, ನಿನ್ನೆ ಬೆಳಿಗ್ಗೆ 9 ಗಂಟೆಗೆ ಆಯಿತು.
ನಿನ್ನೆ ಬೆಳಿಗ್ಗೆ 9 ಗಂಟೆ ಆಯ್ತು.
ಓಕೆ, ಹ್ಮ್ ಹ್ಮ್
ಇದರಲ್ಲಿ ಬೇರೊಂದು ವಿಷಯ ಇದೆ ಸರ್. ಏನಂತ ಹೇಳಿದ್ರೆ, ಅವನು ಯಾರೋ ಒಂದು ಹುಡುಗಿಗೆ ಒಂದು ನಂಬರ್ ಕೊಟ್ಟಿದ್ದಂತೆ.
ಓಕೆ ಹೇಳಿ. ಹ್ಮ್ ಹಾಂ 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 ಹಾಂ
ಹಾಗೆ ಅವರು ಏನೋ ಕಂಪ್ಲೇಂಟ್ ಮಾಡಿದ್ರು ಅಂತ ಹೇಳಿದ್ರು. ನನ್ಗೆ ಬಂದ ವಿಷಯ ಹಾಗೆ ರಾತ್ರಿ 8 ಗಂಟೆಗೆ ಪೊಲೀಸ್ನವರು ಬಂದಿದ್ರು belthangadi ಮಾರ್ಕೆಟಿಗೆ.
ಓಕೆ, ಅದೇ ಹುಡುಗಿಗೆ ಸಾಹಿಲ್ ಮೆಸೇಜ್ ಹಾಕಿದಾನೆ ಅನ್ನುವಂಥ ಕಾರಣಕ್ಕೆ ಬೆಳ್ತಂಗಡಿಗೆ ಅಲ್ಲಿಗೆ ಬಂದಿದ್ರು.
ಅಲ್ಲಿಗೆ ಪೊಲೀಸ್ ಬಂದಿದ್ರು.
ಹ್ಮ್
ಅವರು ಇವನ ಹತ್ರ ವಿಚಾರಿಸ್ತಾ ಇದ್ರು ಸರ್.
ಓಕೆ,
ವಿಚಾರಿಸಿದ್ಮೇಲೆ ಇವನೊಂದು ಮಾರ್ಕೆಟ್ ನ ಕಟ್ಟೆ ಒಳಗೆ ಹೋಗಿ ಕೂತ್ಕೊಂಡು ನಾನು ಸಾಯ್ತೇನೆ ಅಂತ ಹೇಳಿದ ಅವನು ನನ್ನ ಹತ್ರ ಹೇಳಿದ.
ಹಾಂ ಹಾಂ
ಅಂದ್ರೆ ನಾನು ಒಬ್ಬ ಅಲ್ಲದ್ದು, ನಾವು 5-6 ಜನ ಇದ್ದೆವು.
ಓಕೆ ಸರ್, ತಾವೇನು ಕೆಲಸ ಮಾಡ್ಕೊಂಡಿದ್ದೀರಿ?
ನಾನು ಮಾರ್ಕೆಟ್ ಅಲ್ಲಿ ಇರುದು ಸರ್.
ಓಕೆ, ವ್ಯಾಪಾರಸ್ಥರು.
ಹೌದು ಸರ್.
ಓಕೆ ಓಕೆ ಓಕೆ, ಹೇಳಿ ಸರ್.
Belthangadi ಮಾರ್ಕೆಟ್ ಅಲ್ಲಿ ಇದ್ದೇನೆ. ಹಾಗೆ ಇವನು ನಾನು ಸುಸೈಡ್ ಮಾಡ್ಕೊಳ್ತೇನೆ ನಾನಂತ ಈ ವಿಷಯಕ್ಕೆಲ್ಲ ಎಂತ ಮಾರ ಅಂತ ಹೇಳಿದೆ. ಅವನ ಬೈಕ್ ಇದ್ದು ಕೀ ತೆಗೆದು ಇನ್ನೊಬ್ಬ ಹುಡುಗನ ಹತ್ರ ಕೊಟ್ಟೆ, ನನ್ಗೆ ಹೋಗ್ಲಿಕ್ಕಿತ್ತು.
ಓಕೆ.
ಇವನ ಈಗ ನೀನು ಹೋಗುವಾಗ ಅವನನ್ನು ಮನೆಗೆ ಬಿಡು ಅಂತ ಹೇಳಿದೆ ಸರ್ ಅವನ ಹತ್ರ.
ಹ್ಮ್ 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 ಹ್ಮ್
ಆಮೇಲೆ ಇವನಂತ ಹೇಳಿದಂತೆ ಅವನ ಹತ್ರ ಕೀ ತಗೊಂಡು ಹೋಗಿ ನಾನು ಯಾವ್ದಾದ್ರು ಟಿಪ್ಪರ್ಗೆ ಹೋಗಿ ಬೈಕ್ ಇಡ್ತೇನೆ ಅಂತ ಹೇಳಿದ್ದಾನೆ ಅಂತ ಸರ್ ಅವನು.
ಓಕೆ, ಅಂದ್ರೆ ಆತ್ಮಹತ್ಯೆ ಯತ್ನವನ್ನ ಮಾಡ್ತಾನೆ ಅಂತ ಹೇಳಿದ್ದಾನೆ.
ಹಾ, ಮಾಡ್ತೇನೆ ಅಂತ ಹೇಳಿ ಹೋಗಿದ್ದಾನೆ.
ಓಕೆ.
ವಿಷಯ ಅದೇ ಇರುದು ಸರ್, ಬೇರೆ ಇದರಲ್ಲಿ ಬೇರೆ ವಿಷಯ ಏನಿಲ್ಲ. ಇದೆಲ್ಲ ತಮಾಷೆ ಕಾಟಾಡಿ ಆದ ಅಂತ ಘಟನೆ ಸರ್.
ಹ್ಮ್ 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 ಅಂದ್ರೆ ಒಂದು ಕಡೆ ಈಗ ನಾವೇನು ವಾಸ್ತವ ವಿಚಾರ ನಮ್ಗೇನು ಮಾಹಿತಿ ಲಭ್ಯ ಆಗ್ತಾ ಇದೆ ಅದು ಅಲ್ಲ, ಬದಲಾಗಿ ಒಂದು ಹುಡುಗಿಯ ವಿಚಾರಕ್ಕೆ ಈತ ಆತ್ಮಹತ್ಯೆಗೆ ಯತ್ನವನ್ನ ಮಾಡಿದ್ದಾನೆ ಅಂತೇಳಿ.
ಹೌದು ಸರ್.
ಈಗ ಈ ಒಂದು ವಿಡಿಯೋ ಇದೆಯಲ್ಲ ಕಮರುದ್ದೀನ್ ಅವರೇ, ಈ ವಿಡಿಯೋ ಕೂಡ ಅಂತ ಹೇಳಿದ್ರೆ ಈತ ಕೂಡ ಏನಾದರೂ ಮಾಡಿರ್ಬೋದಾ ಅನ್ನುವಂತಹ ಅನುಮಾನವನ್ನು ಸಾರ್ವಜನಿಕರು ವ್ಯಕ್ತಪಡಿಸ್ತಾರೆ.
ಹೌದು ಸರ್.
ಅಂದ್ರೆ ಈ ಹುಡುಗರಿಗೆ ಏನಾದ್ರು ತಮಾಷೆ ಆಟವನ್ನ ಮಾಡಿ ಇದನ್ನ ರಿವೆಂಜ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ ಅನ್ನುವಂಥ ಮಾತನ್ನ ಹೇಳ್ತಿದ್ದಾರೆ. ತಾವೇನು ಹೇಳ್ತೀರಿ?
ಇದರ ಬಗ್ಗೆ ನನ್ಗೆ ಏನ್ ಹೇಳಲಿಕ್ಕಿಲ್ಲ ಸರ್. ಅಂದ್ರೆ ಇದು ಇದರ ಬಗ್ಗೆ ವಿಷಯನೇ ಇಲ್ಲ. ಅವನು ಆದ್ಮೇಲೆ ಮನೆಗೆ ಹೋಗಿದ್ದಾನೆ ಸರ್. ಈ ಪ್ಯಾಂಟ್ ಚೇಂಜ್ ಮಾಡಿ ಮನೆಗೆ ಹೋಗಿ ಕರೆಕ್ಟ್ ಬಂದು ಮಧ್ಯಾಹ್ನ ಇವರು ಒಟ್ಟಿಗೆ ಊಟ ಎಲ್ಲ ಮಾಡಿದ್ದಾರೆ ಸರ್ ಮಾರ್ಕೆಟ್ ಒಳಗಡೆ ಕ್ಯಾಂಟೀನ್ ಅಲ್ಲಿ.
ಓಕೆ, ಇದು ಬೆಳಿಗ್ಗೆ 9 ಗಂಟೆಗೆ ಆದ ನಂತರ ಅದು ತಮಾಷೆಯಾಗಿ ಹೋಗಿದೆ ಹಾಗಾದ್ರೆ.
ಹೋಗಿದೆ. ಆಗ ಅವನು ಮನೆಗೆ ಹೋಗಿ ಪ್ಯಾಂಟ್ ಚೇಂಜ್ ಮಾಡ್ಕೊಂಡು ಬಂದಿದ್ದ ಸರ್. ಬಂದು ಸರಿ ಇದ್ದ, ಒಟ್ಟಿಗೆ ಕೆಲಸ ಮಾಡ್ತಿದ್ದ, ಮಧ್ಯಾಹ್ನ ಒಟ್ಟಿಗೆ ಊಟ ಮಾಡಿದ್ದಾನೆ. ಸಂಜೆ ಇಂಥ ಪ್ರಕರಣ ಆಯ್ತಲ್ಲ ಸರ್ ರಾತ್ರಿ.
ಹೌದು
ಹಾಗೆ ಆದದ್ದು ಸರ್.
ಸರ್. ಈಗ ಆ ಸಾಹಿಲ್ನ ಪರಿಸ್ಥಿತಿ ಯಾವ ರೀತಿ ಇದೆ, ಜೊತೆಗೆ ಆತ ಯಾವ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾನೆ, ಜೊತೆಗೆ ಆತನಿಗೆ ಮನೆಯವರು ಏನಾದರೂ ಹೇಳಿದಾರ, ಮಾಹಿತಿ ಇದೆಯಾ?
ಅವನು ಇಲ್ಲ ಸರ್, ಏನು ಮನೆಯವ್ರದ್ದು ಏನು ತೊಂದರೆ ಇಲ್ಲ ಸರ್.
ಓಕೆ, ಈತ ಸಾಹಿಲ್ ಎಲ್ಲಿದ್ದಾನೆ ಈಗ, ಯಾವ ಆಸ್ಪತ್ರೆ ಚಿಕಿತ್ಸೆಯನ್ನು ಪಡೆದುಕೊಳ್ತಿದ್ದಾನೆ?
ಈಗ KMC hospital ಅಲ್ಲಿ ಇದ್ದಾನೆ ಸರ್, ಹತ್ತಾರು KMC ಅಲ್ಲಿ ಇದ್ದಾನೆ.
ಓಕೆ, ಮಂಗಳೂರಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ.
ಹೌದು sir.
Okay okay okay, yes, ಧನ್ಯವಾದಗಳು ಕಮರುದ್ದೀನ್ ಅವರೇ U+ ವಾಹಿನಿ ಜೊತೆಗೆ ಮಾತನಾಡಿದ್ದಕ್ಕೆ.
Okay sir.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ belthangadi ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.